Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu vlogs. So ಇವತ್ತಿನ Yeradu Kanasu Episode 17. ಈ ಎಪಿಸೋಡಲ್ಲಿ ನಮ್ಮ ಚಿರುವಿನ ಜನ್ಮ ರಹಸ್ಯ, ಹುಟ್ಟಿನ ರಹಸ್ಯ ಏನು ಅಂತ ತಿಳಿಯುತ್ತೆ. ಸೊ ಅವನು ಯಾರ ಮಗ? ನಾವು ಫಸ್ಟ್ ಡೌಟ್ ಪಟ್ಟಾಗೆ ಅವನು ಚಿರು ಹಾಗೆ ಭುವಿ ಇಬ್ಬರು ಕೂಡ ಒಂದೇನಾ ಅಂದರೆ ನಮ್ಮ ಶರತ್ ಅವರ ಅಕ್ಕನ ಮಗ. ಅವನು ಯಾವುದೋ ಒಂದು ಫಂಕ್ಷನಲ್ಲಿ ಅವ್ರ ಅಕ್ಕನ ಮಗನ ಇಂಟ್ರಡ್ಯೂಸ್ ಮಾಡಿರ್ತಾನೆ. ಆದರೆ ಅದನ್ನು ನಮ್ಮ ನಿತ್ಯ ಮತ್ತು ಶ್ರುತಿ ಕೇಳಿಸ್ಕೊಂಡಿರಲ್ಲ. ಬಟ್ ಓಕೆ, ಈ ಎಪಿಸೋಡಲ್ಲಿ ಅವನ ಹುಟ್ಟಿನ ರಹಸ್ಯ ಏನು ಅಂತ ತಿಳಿಯುತ್ತೆ. ಹಾಗೆ ನಮ್ಮ ನಿತ್ಯಗಂತೂ ಈ ಎಪಿಸೋಡಲ್ಲಿ ತುಂಬ ನೋವಾಗಿದೆ because of ಅವನ ಹುಟ್ಟಿನ ರಹಸ್ಯ ತಿಳಿದು. ಸೊ ಹಾಗೆ ಅವಳು ಏನು ಮಾಡ್ತಾಳೆ, ಶರತ್ ಏನು ಮಾಡ್ತಾನೆ, ಶರತ್ ಮನೆಯವರಿಗೆ ನಿತ್ಯಗೆ ಸಂಬಂಧಪಟ್ಟಿರುವಂತಹ ವಿಷಯ ಇದು. ಸೊ ಓಕೆ, ನೋಡೋಣ ಚಿರು ಲೈಫ್ ಹೇಗಿರುತ್ತೆ, ನಿತ್ಯ ಲೈಫ್ ಹೇಗಿರುತ್ತೆ ಅನ್ನೋದು ಈ ಎಪಿಸೋಡಲ್ಲಿ ನೋಡ್ಕೊಂಡು ಬನ್ನಿ. ಪುಟಾಣಿ ಚಿರುವಿನ ಜನ್ಮ ರಹಸ್ಯ. ಪ್ರತಿಯೊಂದು ಘಟನೆ ನಡೆಯೋದಕ್ಕೂ ಕೂಡ ದೇವರ ಇಚ್ಛೆಯಂತೆ ನಡೀತಾ ಇರುತ್ತಂತೆ. ಹಾಗೆ ನಿತ್ಯ ಶ್ರುತಿ ಇಬ್ಬರು ಒಂದೇ ಮನೆಯಲ್ಲಿ ಇರ್ತಾರೆ. ಆದರೂ ನಮ್ಮ ಚಿರು ಮನೆಯಿಂದ ಹೊರಗೆ ಬಂದ್ಬಿಡ್ತಾನೆ. ಯಾಕೆ ಬಂದ? ಇವನಿಗೆ ಏನಾಗುತ್ತೆ ಇವತ್ತು? ಇವನಿಗೆ ಜನ್ಮ ರಹಸ್ಯ ಏನು ಅಂತ ಗೊತ್ತಾಗುತ್ತೆ, ಬನ್ನಿ ನೋಡೋಣ. ನಿತ್ಯ, ಶ್ರುತಿ ನೀನು ಹೇಳ್ದಂಗೆ ಚಿರುನ ಹಾಸ್ಪಿಟಲ್ಗೂ ತೋರಿಸಿದಾಯಿತು, ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟಿದ್ದಾಯಿತು. ನಮ್ಮ ಚಿರುಗೆ ಏನು ಅನಿಸ್ತಿದ್ಯೋ ಏನು ಗೊತ್ತಾಗ್ತಾ ಇಲ್ವಲ್ಲ ಶ್ರುತಿ ಅಂತ ಮಾತಾಡ್ಕೊಳ್ತಾ ಇದ್ರು. ಶ್ರುತಿ, ಇವಾಗ ಎಲ್ಲಿ ಅವನು? ನಿತ್ಯ, ಆವಾಗಿಂದ ಹೊರಗಡೆ ಆಟ ಆಡ್ತಿದ್ದ ನೋಡು. ಶ್ರುತಿ, ಅವನಲ್ಲಿಲ್ಲ ಕಣೇ, ನಾನು ಈಗಷ್ಟೇ ಅಲ್ಲಿಂದ ಬಂದಿದ್ದು, ಅಲ್ಲಿ ಯಾರೂ ಇರಲಿಲ್ಲ, ನೋಡ್ಕೊಂಡೇ ಬಂದಿದ್ದು ಅಂದ್ಲು. ನಿತ್ಯ ಶಾಕ್. ಹೊರಗಡೆ ಬಂದು ಎಲ್ಲ ಕಡೆ ಚೆಕ್ ಮಾಡಿದ್ಲು, ಎಲ್ಲೂ ನಮ್ಮ ಚಿರು ಕಾಣಿಸ್ತಾ ಇಲ್ಲ. ಚಿರು ನೋಡಿದ್ರೆ ಒಬ್ಬನೇ ಅಳ್ತಾ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಈ ಕಡೆ ನಮ್ಮ ಶರತ್ ಬೇರೆ ಅದೇ ಟೈಮಿಗೆ ಕಾರಿಂದ ಬರ್ತಾ ಇದ್ದ. ಹತ್ಕೊಂಡು ಹೋಗ್ತಾ ಇದ್ದ ಮಗುನ ನೋಡಿ ಯಾರಿರ್ಬೋದು ಅಂತ ಹತ್ತಿರ ಹೋಗಿ ನೋಡ್ದ. ಆಮೇಲೆ ಅವನು ನೋಡಿ ಶಾಕ್, ಭುವಿ ಅಂತ ಹೇಳಿ ಅವನ ತಪ್ಕೊಳ್ತಾನೆ. ಅವನ ಮುದ್ದಾಡಿ, ಇಷ್ಟು ದಿನ ನಮ್ಮನ್ನ ಬಿಟ್ಟು ಎಲ್ಲೋಗಿದ್ದೆ ನೀನು ಅಂತ ಅಳ್ತಾನೆ. ಪುಟಾಣಿ, ಬಿಡಿ ನನ್ನ, ನಾನು ಭುವಿ ಅಲ್ಲ, ನಾನು ಚಿರು, ಬಿಡಿ ನನ್ನ ಅಂತಾನೆ.
ಮತ್ತೊಂದು ಕಡೆ ನಮ್ಮ ಚಿರುನ ಹುಡುಕೊಂಡು ಶ್ರುತಿ ಮತ್ತು ನಿತ್ಯ ಗಾಬರಿಯಿಂದ ಓಡಾಡ್ಕೊಂಡು ಬರ್ತಾ ಇರ್ತಾರೆ. ಚಿರು ಎಲ್ಲೂ ಹೋಗಲ್ಲ, ಸಿಕ್ಕೇ ಸಿಗ್ತಾನೆ ಅಂತ ಧೈರ್ಯ ತಗೊಂಡು ಹುಡುಕ್ತಾ ಇರ್ತಾರೆ. ಆಮೇಲೆ ಹುಡುಕ್ತಾ ಹುಡುಕ್ತಾ ಶರತ್ ಮತ್ತು ಚಿರು ನಿಂತಿರೋ ಹತ್ರ ಬರ್ತಾರೆ. ಆಮೇಲೆ ಶ್ರುತಿ ನಿತ್ಯ ಇಬ್ಬರು ಒಂದು ಕಡೆ ಬಂದು ಚಿರು ಚಿರು ಪುಟ್ಟ ಅಂತ ಬರ್ತಾರೆ. ನಿತ್ಯ ಸಂತೋಷದಿಂದ ಅಳ್ತಾ ಚಿರು ಅಂತ ಕೂಗ್ತಾಳೆ. ಪುಟಾಣಿ ಚಿರು ನಿತ್ಯನ ನೋಡಿದ ಕೂಡಲೇ ಶರತ್ ಕೈಯಿಂದ ಬಿಡಿಸ್ಕೊಂಡು ಓಡೋಗಿ ಡಾರ್ಲಿಂಗ್ ಅಂತ ತಪ್ಕೊಳ್ತಾನೆ. ನಿತ್ಯ, ಎಲ್ಲಿ ಹೋಗಿದ್ದೆ ನಿನ್ನನ್ನು ಬಿಟ್ಟು ಹಾಂ ಅಂತ ಹತ್ಕೊಂಡು ಕೇಳ್ತಾಳೆ. ಚಿರು, ನಿತ್ಯ ಡಾರ್ಲಿಂಗ್, ನಾನು ನಿನ್ನೆ ಹುಡ್ಕೊಂಡು ಬಂದೆ ಅಂತಾನೆ. ಶರತ್ ಇಬ್ಬರನ್ನು ನೋಡಿ ಶಾಕ್ ಅಲ್ಲಿ ನಿಂತಿದ್ದ. ಶ್ರುತಿ ಅವನ್ನ ನೋಡಿ, ಶರತ್ ಸರ್ ನೀವೇನಿಲ್ಲಿ? ನಿತ್ಯ ಚಿರುನ ತಪ್ಕೊಂಡು, thank you sir, ನೀವು ಇವತ್ತು ನನ್ನ ಪ್ರಾಣನ ನಂಗೆ ವಾಪಸ್ ಹುಡುಕ್ ಕೊಟ್ಬಿಟ್ರಿ ಅಂತ ಅಳ್ತಾಳೆ. ಶರತ್ ನಿಧಾನವಾಗಿ, ನಿತ್ಯ ಈ ಮಗು ಅಂತ ರಾಗ ಎಳಿತಾನೆ. ನಿತ್ಯ, ಹೌದು ಸರ್, ನಾನು ಹೇಳ್ತಾ ಇದ್ದದ್ದು ನನ್ನ ಪುಟಾಣಿ ಚಿರು ಇವನೇ ಅಂತಾಳೆ. ಶರತ್, ಅವನು ಚಿರು ಅಲ್ಲ, ಭುವಿ, ಭುವನ್ ಅಂದ. ನಿತ್ಯ, ನೋ ಸರ್ ನೋ, ಇವನು ನನ್ನ ಚಿರು. ನಾನು ನಿಮಗೆ ಒಂದ್ಸತಿ ಹೇಳ್ತಿದ್ದೆ ಅಲ್ವಾ, ಇವನು ಒಂದು ಸತಿ ಇರೋ ಹಾಗೆ ಇನ್ನೊಂದು ಸತಿ ಇರಲ್ಲ ಅಂತ, ಇವನಿಗೆ ಏನಾಗ್ತಾ ಇದೆ ಅಂತನೂ ಗೊತ್ತಾಗಲ್ಲ ಅಂತ, ಅವನೇ ಸರ್ ಇವನು ಅಂದ್ಲು. ಶರತ್ಗೆ ಈಗ ಕನ್ಫರ್ಮ್ ಆಯಿತು ಅದು ಅವ್ರ ಅಕ್ಕನ ಮಗನೇ ಅಂತ. ಆಮೇಲೆ ಹೇಳ್ತಾನೆ, ಯಾಕಂದರೆ ಅವನಿಗೆ ಅಮ್ನೀಷ್ಯ ಕಾಯಿಲೆ ಇದೆ ಅದಕ್ಕೆ ಅಂದ. ನಿತ್ಯ ಮತ್ತು ಶ್ರುತಿ ಒಬ್ರನ್ನೊಬ್ರು ಮುಖ ನೋಡ್ಕೊಳ್ತಾ ಆಮೇಲೆ ಶರತ್ ಸರ್ನ ನೋಡ್ತಾರೆ. ನಿತ್ಯ, ಅಮ್ನೀಷ್ಯ ಅಂದರೆ? ಶರತ್, ಅದು ಒಂದು ಮರುವಿನ ಕಾಯಿಲೆ. ನಿತ್ಯ ಪುಟಾಣಿ ಚಿರುನ ನೋಡಿ ಅವನು ತಪ್ಕೊಂಡು, ಇಲ್ಲ ನೋ ನೋ, ನನ್ನ ಪುಟಾಣಿಗೆ ಯಾವ ಕಾಯಿಲೆನೂ ಇಲ್ಲ, ಅಷ್ಟಕ್ಕೂ ಇದೆಲ್ಲ ನಿಮಗೆ ಹೇಗೆ ಗೊತ್ತು ಅಂದ್ಲು. ಶರತ್, ಹೌದು ನಿತ್ಯ, ಇವನು ನನ್ನ ಅಕ್ಕನ ಮಗ, 4 ಇಯರ್ಸ್ ಆಯಿತು ಇವನ್ನ ಹುಡುಕ್ತಾ ಇರೋದಕ್ಕೆ, ಹುಡುಕ್ದೇ ಇರೋ ಜಾಗನೇ ಇಲ್ಲ ಗೊತ್ತಾ, ಆದರೆ ಅವನು ಇವತ್ತು ಈ ರೀತಿ ಹೀಗೆ ಸಿಗ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ ನಾವು. ನಿತ್ಯ, ಇಲ್ಲ, ನನ್ನ ಪುಟಾಣಿಗೆ ಯಾವ ಕಾಯಿಲೆನೂ ಇಲ್ಲ, ಅವನಿಗೆ ಏನೇನೂ ಮರೆಯಲ್ಲ, ಇನ್ನು ಆ ಕಾಯಿಲೆ ಇದ್ದರೆ ನಿಮ್ಮ ಮನೆ ಹುಡುಗನಿಗಿರ್ಬೋದು, ನನ್ನ ಚಿರುಗಲ್ಲ ಅಂದ್ಲು. ಶರತ್, ನಿತ್ಯ ಇವನೇ ನಮ್ಮ ಭುವಿ.
ನಿತ್ಯ ಕೋಪದಲ್ಲಿ, ಇವನೇ ನಿಮ್ಮ ಅಕ್ಕನ ಮಗ ಅನ್ನೋದಕ್ಕೆ ಏನು ಸಾಕ್ಷಿ ಸರ್ ಅಂದ್ಲು. ಶರತ್ ಅವನ ಕುತ್ತಿಗೆಲಿರೋ ಚೈನು, ಅವನು ಹಾಕ್ಕೊಂಡಿರೋ ಚೈನ್ ತೆಗೆದು ತೋರಿಸ್ತಾನೆ. ಯಾಕಂದರೆ ಇದು ನಮ್ಮ ಮನೆತನದ ಚೈನ್, ಇದನ್ನು ನಾವು ಬಿಟ್ಟು ಬೇರೆ ಯಾರೂ ಹಾಕೋದಿಲ್ಲ. ನಿತ್ಯ ಅಳ್ತಾ, ಇವಾಗ ನೀವು 4 ಇಯರ್ಸಿಂದ ಏನು ಮಾಡ್ತಾಯಿದ್ರಿ ಸರ್ ಅಂದ್ಲು. ಶರತ್, ನಿತ್ಯ ಅರ್ಥ ಮಾಡ್ಕೊಮ್ಮ, ನಾವು ಕೂಡ ಇವನಿಗೆ ಎಷ್ಟು ಹಂಬಲಿಸ್ತಾ ಇದ್ವಿ ಗೊತ್ತಾ? ನಿತ್ಯ, ಸರ್ ನಾನು ನನ್ನ ಚಿರೋನ್ ಯಾರಿಗೂ ಕೊಡಲ್ಲ ಅಂತ ಎತ್ಕೊಂಡು ಹೋಗೋದಕ್ಕೆ ಮುಂದಾಗ್ತಾಳೆ. ಶರತ್, ನಿತ್ಯ ನಿಂತ್ಕೋ, ಇವನು ನಿನ್ನ ಸ್ವಂತ ಮಗನಾ? ನಿತ್ಯ ಅಲ್ಲೇ ನಿಂತ್ಕೊಂಡು, ಇವನ ಮಗನಿಗಿಂತ ಹೆಚ್ಚು ನನ್ನ ಜೊತೆನೇ ಇರ್ತಾನೆ ಅಂತಾಳೆ. ಶರತ್, ನಿತ್ಯ ನೀನು ಹೀಗೆ ಮಾಡಬಹುದಾ? ಒಂದು ಮಗುನ ಕಳ್ಕೊಂಡಿರೋ ತಾಯಿ ನೋವು ಹೇಗಿರುತ್ತೆ ಅಂತ ನಿನಗೆ ಗೊತ್ತಾ? ಒಂದು ಸರಿ ನನ್ನ ಅಕ್ಕನ ಪ್ಲೇಸಲ್ಲಿ ನಿಂತ್ಕೊಂಡು ಥಿಂಕ್ ಮಾಡು, ಅವಳಷ್ಟು ನೋವು ಎಷ್ಟು ತಿಂತಿದ್ದಾಳೆ ಅಂತ ನನಗೆ ಮಾತ್ರ ಗೊತ್ತು. ನಿತ್ಯ ಚಿರು ಕಡೆ ನೋಡಿ, ಆದರೆ ನನ್ನ ಚಿರುನ ಬಿಟ್ಟು ಅಂತ ಹೇಳಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಶರತ್, ನಿತ್ಯ ನಿನಗೇ ಇಷ್ಟು ನೋವಾಗಿದೆ ಅಂದರೆ ಇನ್ನು ನಮ್ಮಕ್ಕ ಇವನ್ನ ಹೆತ್ತಿರೋಳು, ಅವಳಿಗೆ ಹೇಗಾಗಿರ್ಬೇಡ, ತಾಯಿ ಇದ್ದರೂ ಇವನ್. ಅಷ್ಟರಲ್ಲಿ ನಿತ್ಯ ಚಿರುಮುಖ ನೋಡಿ, ನೀನು ನನ್ನ ಜೊತೆ ಬೆಳಿಬಾರ್ದು ಅಂತ ಅಂದ್ಲು. ಶರತ್, ಹಾಗಾದರೆ ಭುವಿನ ನನ್ನ ಜೊತೆ ಕಳಿಸ್ತೀಯ ಅಲ್ವಾ? ನಿತ್ಯ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾಳೆ. ಶ್ರುತಿ, ನಿತ್ಯ ಏನೇ ಅನ್ನೋಷ್ಟರಲ್ಲಿ ನಿತ್ಯ ಮತ್ತೆ ಮಾತಾಡಿ, ಇಲ್ಲ ಶ್ರುತಿ, ಇವನು ನನಗೆ ಸಿಕ್ಕಿದಾಗ ಇವನು ನನ್ನ ಥರನೇ ಅನಾಥ ಅಂದ್ಕೊಂಡಿದ್ದೆ, ಆದರೆ ಇವನಿಗೆ ತಂದೆ ತಾಯಿ ಎಲ್ಲರೂ ಇದ್ದಾರೆ, ಎಲ್ಲ ಇದ್ದು ಅನಾಥರ ಥರ ಬದುಕೋ ಬದುಕು ಬದುಕೇ ಅಲ್ಲ ಕಣೆ ಅಂದ್ಲು. ಅವ್ರ ಅಪ್ಪ ಅಮ್ಮ ಆರೈಕೆಯಲ್ಲಿ ಬೆಳಿಬೇಕು, ಬೆಳೀತಾನೆ ಸರ್, ಆದರೆ ಒಂದು ರಿಕ್ವೆಸ್ಟ್ ಅಂದ್ಲು. ಶರತ್, ಏನು ಕೇಳು ನಿತ್ಯ? ನಿತ್ಯ, ಇವತ್ತು ಒಂದೇ ಒಂದಿನ ನಾನು ಇವನ್ನ ನನ್ನ ಜೊತೆ ಇರಿಸ್ಕೊಳ್ಳ? ಶ್ರುತಿ ನಿತ್ಯ ಬೇಡ್ಕೊಳ್ಳೋದು ನೋಡಿ ಅಳ್ತಾಳೆ. ಶರತ್ ತುಂಬ ಯೋಚನೆ ಮಾಡಿ, ಪಾಪ ಎಷ್ಟೊಂದು ಕೇಳ್ಕೊತಿದ್ದಾಳೆ ಅಂತ ಅಂದ್ಕೊಂಡು ಸರಿ ನಿತ್ಯ ಅಂತಾನೆ. ನಿತ್ಯ ಚಿರುನ ಎತ್ಕೊಂಡು ಮನೆಗೆ ಬರ್ತಾಳೆ. ಶ್ರುತಿ ಅವ್ರ ಅಮ್ಮ ಹತ್ರ ಆಗಿರೋದೆಲ್ಲ ಹೇಳಿ ಸಂಕಟ ಪಡ್ತಿರ್ತಾಳೆ.
ಪಂಕಜ ಆಂಟಿ, ಅಲ್ಲ ನಿತ್ಯ, ನೀನು ಹೇಗೆ ಒಪ್ಕೊಂಬಿಟ್ಟು ಬಂದೆ? ಇದು ನನ್ನ ಮಗು ಕೊಡಲ್ಲ ಅಂತ ಹೇಳ್ಬಿಟ್ಟು ಬರಬೇಕಲ್ವಾ? ನಿತ್ಯ, ಇಲ್ಲ ಆಂಟಿ. ನಿತ್ಯ, ಇಲ್ಲ ಆಂಟಿ, ನನ್ನ ಚಿರುಗೆ ಅವ್ರ ಅಮ್ಮ ಹಂಬಲಿಸ್ತಾ ಇದ್ದಾರೆ. ಅಂದರೆ ಅವನು ಅವ್ರ ಅಮ್ಮ ಅಪ್ಪನ ಹತ್ರನೇ ಹೋಗಬೇಕು, ಅವ್ರ ಜೊತೆನೇ ಬೆಳಿಬೇಕು, ನಂತರ ಅವನು ಅನಾಥ ಆಗಬಾರ್ದು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಶರತ್ ಖುಷಿಯಿಂದ ಮನೆಗೆ ಹೋಗ್ತಾನೆ. ಅಮ್ಮ, ಅಕ್ಕ, ಅಜ್ಜಿ, ಅತ್ತೆ ಎಲ್ಲರೂ ಬನ್ನಿ, ಹಾಲ್ಗೆ ಬೇಗ ಬನ್ನಿ ಅಂತ ಕರೀತಾನೆ. ಎಲ್ಲರೂ ಬಂದರು. ಅಮ್ಮ, ಈ ಶರತ್, ಎಲ್ರೂ ಒಂದೇ ಕಡೆ ಹಾಲ್ಗೆ ಕರೆಸಿದ್ಯಲ್ಲ, ಏನು ವಿಷಯ? ಶರತ್, ಹೇಳ್ತೀನಿ ಹೇಳ್ತೀನಿ, ಒಂದು ಗುಡ್ ನ್ಯೂಸ್ ಇದೆ, ಅದು ನಮ್ಮ ಅಕ್ಕಂಗೆ. ಅಕ್ಕ, ಏನು ಗುಡ್ ನ್ಯೂಸಾ? ಏನು ಅದು? ಶರತ್, ಅಕ್ಕ ಏನು ಇಷ್ಟು ಡಲ್ಲಾಗಿ ಕೇಳ್ತಾ ಇದೆಯಾ, ಇನ್ನು ಮುಂದೆ ನೀನು ಖುಷಿಯಾಗಿರಬೇಕು ಅಂದ. ಅಮ್ಮ, ಹೌದಾ, ಅದೇನೋ ಅಂತ ವಿಷಯ? ರಾಧಾ, ಸರಿ ಆಯಿತು, ಏನಂತ ಹೇಳು. ಶರತ್, ಅಕ್ಕ ನಮ್ಮ ಭುವಿ ಅಂದರೆ ನಿನ್ನ ಮಗ ಸಿಕ್ಬಿಟ್ಟ. ರಾಧಾ, ಈ ಶರತ್, ನಿನಗೆ ಬೇರೆ ವಿಷಯ ಏನು ಸಿಕ್ಕಿಲ್ವಾ ತಮಾಷೆ ಮಾಡೋದಕ್ಕೆ? ಇದೇ ವಿಷಯ ಬೇಕಿತ್ತಾ ಅಂದ್ಲು. ಶರತ್, ಅಕ್ಕ ಪ್ರಾಮಿಸ್ ನಮ್ಮ ಭುವಿ ಸಿಕ್ಕಿದಾನೆ ಕಣೇ. ರಾಧಾ ಖುಷಿಯಿಂದ, ಹೌದಾ, ಎಲ್ಲೋ ಹಾಗಾದರೆ ಅಂತಾಳೆ. ಶರತ್, ಅಕ್ಕ ನನಗೆ ಈಗಲೂ ನಂಬೋದಕ್ಕೆ ಆಗ್ತಾ ಇಲ್ಲ, ನಮ್ಮ ಚಿರು ನಿತ್ಯ ಹತ್ರ ಇದ್ದಾನೆ, ಅವಳೇ ನಮ್ಮ ಭುವಿನ ನೋಡ್ಕೊಳ್ತಾ ಇರೋದು. ರಾಧಾ, ಅಂದರೆ ಅವತ್ತು ಮಾತಾಡ್ಸಿದ್ಲು ಅಂದಲ್ಲ, ಅವಳೇ ತಾನೇ? ಶರತ್, ಹೌದು ಅಕ್ಕ ಅವಳೇ ಅಂದ. ಅಜ್ಜಿ, ಓಹೋ, ಅಂದರೆ ಮದುವೆ ಆಗ್ತೀನಿ ಅಂದಿದ್ದು ಅವಳನೇನಾ? ಶರತ್ ಸೈಲೆಂಟಾಗಿ, ಅವಳಲ್ಲ ಅಜ್ಜಿ ಅಂದ. ರಾಧಾ, ಹಾಗಾದರೆ ಯಾಕೋ ನಿನ್ನ ಜೊತೆ ಭುವಿನ ಕರ್ಕೊಂಡು ಬಂದಿಲ್ಲ? ಶರತ್, ಅಕ್ಕ ನಿತ್ಯ ನಾಳೆ ಕರ್ಕೊಂಡು ಹೋಗಿ ಅಂದ್ಲು. ಅತ್ತೆ, ಅಲ್ಲ ಶರತ್, ನಮ್ಮ ಮಗುನ ನಾವು ಕರ್ಕೊಂಡು ಬರೋದಕ್ಕೆ ಅವಳ ಅಪ್ಪಣೆ ಬೇಕಾ? ಶರತ್, ಅತ್ತೆ ನಾಳೆ ಬರ್ತಾನೆ ಬಿಡಿ. ರಾತ್ರಿ ಆಗುತ್ತೆ. ಈ ಕಡೆ ನಿತ್ಯ ತುಂಬ ಅಳ್ತಾ ಇದ್ಲು. ಚಿರು, ನಿತ್ಯ ಡಾರ್ಲಿಂಗ್ ಅಳ್ತಾ ಇದೆಯಲ್ಲ ಯಾಕೆ, ಏನಾಯಿತು ನಿನಗೆ? ನಿತ್ಯ ಅವನ್ನ ತಪ್ಕೊಂಡು, ಚಿರುಪುಟ್ಟ ನಾಳೆ ನಿನ್ನ ಶರತ್ ಸರ್ ಮನೆಗೆ ಕರ್ಕೊಂಡು ಹೋಗ್ತಾರೆ, ನೀನು ಹೋಗ್ತೀಯ ಅಲ್ವಾ ಅಂದ್ಲು. ಚಿರು, ಶರತ್ ಸರ್ ಅಂದರೆ ಯಾರು? ನಿತ್ಯ, ಅದೇ ಬೆಳಿಗ್ಗೆ ಸಿಕ್ಕಿದ್ರಲ್ಲ ಅವರು. ಚಿರು, ನೀನು? ನಿತ್ಯ, ನಾನು ಬರಲ್ಲ ಪುಟ್ಟ. ಚಿರು, ಹಾಗಾದರೆ ನಾನು ಹೋಗಲ್ಲ. ನಿತ್ಯ, ಹಾಗೆಲ್ಲ ಅನ್ಬಾರ್ದು, ಅವ್ರು ನಿನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಗೊತ್ತಾ? ಚಿರು, ಓಹೋ, ನಾನು ಹೋಗಲ್ಲಪ್ಪ. ನಿತ್ಯ ಅಳ್ತಾ ಅವನು ತಪ್ಕೊಂಡು, ಪುಟ್ಟ ನೀನು ನಿತ್ಯ ಡಾರ್ಲಿಂಗ್ ಮಾತು ಕೇಳ್ತೀಯ ಅಲ್ವಾ? ಚಿರು, ಕೇಳ್ತೀನಿ ಡಾರ್ಲಿಂಗ್, ಆದರೆ ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ, ಯಾರ ಮನೆಗೂ ಹೋಗಲ್ಲ ಅಂತಾನೆ. ಹಠ ಮಾಡ್ತಿರ್ತಾನೆ. ಶ್ರುತಿ ಅಲ್ಲಿಗೆ ಬರ್ತಾಳೆ. ಚಿರು ಬಾ ಊಟ ಮಾಡೋಣ ಅಂದ್ಲು. ನಿತ್ಯ ಶ್ರುತಿ ಹತ್ರ, ಚಿರುಗಿವತ್ತು ನಾನೇ ಊಟ ಮಾಡಿಸ್ತೀನಿ, ಇನ್ನು ಮುಂದೆ ಅದು ಬೇಕು ಅಂದರೂ ಆಗಲ್ಲ ಅಂತ ಕಣ್ಣೀರು ಒರೆಸ್ಕೊಂಡು, ಪುಟ್ಟ ಬಾ ತಿನ್ನು ಅಂತ ತಿನ್ನಿಸ್ತಾಳೆ. ಚಿರು ತಿಂತ ನಿತ್ಯಾಗೂ ಅವನ ಕೈ ತುತ್ತನ್ನ ತಿನ್ನಿಸ್ತಾನೆ. ಆ ಥರ ಮಗು, ಅಷ್ಟು ಚಿಕ್ಕೋನು, ಎಷ್ಟು ಹಂಬಲ್ನೆಸ್, ಎಷ್ಟು ಕ್ಯೂಟಾಗಿ ಅವಳ ಜೊತೆ ಎಷ್ಟು ಹೊಂದ್ಕೊಂಡಿದ್ದಾನೆ, ತುಂಬ ಖುಷಿ ಆಗುತ್ತೆ ಅವನ್ನ ನೋಡಿದ್ರೆ. ನಿತ್ಯ ತುಂಬ ಬೇಜಾರಿಂದ ಅಳ್ತಾ, ದೇವ್ರೇ ನಾನು ಏನು ಪಾಪ ಮಾಡಿದ್ದೀನಿ ಅಂತ ನನ್ನಿಂದ ಎಲ್ಲರನ್ನೂ ದೂರ ಮಾಡ್ತಾ ಇದೀಯಾ, ಯಾರೂ ಕೂಡ ಈಗ ನನ್ನ ಜೊತೆ ಇಲ್ಲ, ಈಗ ಚಿರು ಕೂಡ ನನ್ನಿಂದ ದೂರ ಮಾಡ್ತಾ ಇದೀಯಾ, ನಾನು ಏನು ಮಾಡಲಿ ಅಂತ ಅಳ್ತಿದ್ಲು. ಶ್ರುತಿ, ಸಾಕು ಬಿಡು ನಿತ್ಯ, ಇದೆಲ್ಲ ನಿನ್ನಿಂದನೇ, ನೀನು ಮಗುನ ಕೊಡಲ್ಲ ಅಂದಿದ್ರೆ ನಮ್ಮ ಚಿರು ನಮ್ಮ ಜೊತೆನೇ ಇರ್ತಿದ್ದ ಅಲ್ವಾ ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು. ಅವಳಿಗೂ ಕೋಪ ಬಂದಿದೆ, ಅವಳು ಚಿರು ಜೊತೆ ಇಷ್ಟು ದಿನ ಇದ್ದೋಳೆ, ತುಂಬ ಬೇಜಾರಾಗಿ ಅವಳಿಗೆ ಬೈದು ಹೋಗಿದ್ದಾಳೆ. ನಿತ್ಯ, ಹೌದು ಶ್ರುತಿ, ನಾನೇ, ಆದರೆ ನನ್ನ ಚಿರು ಆರಾಮಾಗಿರ್ತಾನೆ, ನಾನು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ನನ್ನ ಪುಟ್ಟ ಚೆನ್ನಾಗಿರ್ತಾನಲ್ಲ ಅಷ್ಟು ಸಾಕು ನನಗೆ ಅಂತ ಅಂದ್ಕೊಂಡು ಅವನ್ನ ಮಲಗಿಸ್ತಾಳೆ. ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದೆ ಅಲ್ಲ. ಸೊ ಈ ಎಪಿಸೋಡಲ್ಲಿ ನಮ್ಮ ಚಿರು ಹುಟ್ಟಿನ ರಹಸ್ಯ ಏನು ಅಂತ ಗೊತ್ತಾಯಿತು. ಆವಾಗಿಂದ ಏನು ಡೌಟ್ ಇತ್ತು, ಭುವಿ ಹಾಗೆ ಚಿರು ಇಬ್ಬರು ಒಂದೇನಾ ಅನ್ನೋದು, ಅದು ಈ ಎಪಿಸೋಡಲ್ಲಿ ಕ್ಲಿಯರ್ ಆಗಿದೆ. ಹೌದು, ನಮ್ಮ ಶರತ್ ಅವರ ಅಕ್ಕನ ಮಗ ಕಳೆದೋಗಿರೋ ಭುವಿನೇ ನಮ್ಮ ಚಿರು, ನಮ್ಮ ನಿತ್ಯಾಗೆ ಸಿಕ್ಕಿರುವಂತಹ ಚಿರು. ಸೊ ಈಗ ಚಿರುನ ಬಿಟ್ಕೊಡೋಗೆ ನಿತ್ಯಾಗೆ ಎಷ್ಟು ಎಷ್ಟು ಅಂದರೆ ಎಷ್ಟು ನೋವಾಗ್ತಿದೆ ಅಂದರೆ, ಒಂದು ಮಾತು ಹೇಳ್ತಾರಲ್ವ, ಹೆತ್ತೋರ್ಗಿಂತ ಸಾಕ್ದವ್ರ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ ಅಂತೆ. ಸೊ ಆ ಥರ ನಮ್ಮ ಶರತ್ ಅವ್ರ ಅಕ್ಕ ಅವನ್ನ ಹೆತ್ತಿರ್ಬೋದು, ಬಟ್ ಸ್ವಲ್ಪ ದಿನ ನೋಡಿಕೊಂಡು ಅವರು ಏನು ಬೇಕಂತ ಬಿಟ್ಟಿಲ್ಲ, ಹೇಗೋ ಕಳೆದೋಗಿದ್ದಾನೆ. ಬಟ್ ನಮ್ಮ ನಿತ್ಯಾಗೆ ಸಿಕ್ಕಿ ಅವಳು ಇಷ್ಟು ವರ್ಷ 4 ವರ್ಷದಿಂದ ಸಾಕಿದ್ದಾಳೆ, ಅವಳಿಗೆ ಎಷ್ಟು ನೋವಾಗಿರ್ಬೇಡ ಇವನ್ನ ಕಳಿಸ್ಬೇಕು ಅಂತ ಅಂದರೆ. ಸೊ ಅವಳು ಕೂಡ ಒಬ್ಬಳು ಅನಾಥೆ ಆಗಿರೋದ್ರಿಂದ ಅನಾಥ ಮಗು ಸಿಕ್ಕಿರೋದಕ್ಕೆ ಅವನ್ನ ಅದನ್ನು ತಗೊಂಡು ಅದಕ್ಕೆ ಏನೂ ತೊಂದರೆ ಆಗದಿರೋ ಥರ ಇಷ್ಟು ದಿನ ಬೆಳೆಸಿದಾಳಲ್ಲ, really she is great. And ಮುಂದೆ ಏನಾಗುತ್ತೆ, ನಮ್ಮ ನಿತ್ಯ ಮಗುನ ಕೊಟ್ಬಿಡ್ತಾಳ, ಇಲ್ಲ ಚಿರುನ ಇವಳ ಹತ್ರನೇ ಬಿಟ್ಬಿಟ್ಟು ಹೋಗೋದಕ್ಕೆ ಅವ್ರು ಒಪ್ಕೋತಾರ? ಹಾಗೆ ನಮ್ಮ ನಿತ್ಯ ಇನ್ನೂ ಎಷ್ಟು ನೋವು ಅನುಭವಿಸ್ತಾಳೆ ಒಂದು ವೇಳೆ ಅವಳು ಚಿರುನ ಅವ್ರ ಹತ್ರ ಕಳಿಸ್ಬಿಟ್ರೆ? ಶರತ್ ಮತ್ತು ನಿತ್ಯಾಗೆ ಏನಾದರೂ ಇದರಿಂದ ಸಂಬಂಧ ಇನ್ನೂ ಹೆಚ್ಚಾಗಿ ಬಿಲ್ಡ್ ಆಗ್ತಾ ಹೋಗುತ್ತಾ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಆದಷ್ಟು ಬೇಗ ನೆಕ್ಸ್ಟ್ ಎಪಿಸೋಡ್ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ವ್ಲಾಗ್ಸ್ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Dears, love you all, bye.